ಜೈ ಶ್ರೀರಾಮ್ ಇದು ದೇವಸ್ಥಾನಗಳಲ್ಲಿ ಭಕ್ತರ ಬಾಯಲ್ಲಿ ಕೇಳಿದ್ರೆ ಚೆನ್ನಾಗಿರುತ್ತೆ. ಆದರೆ ಕೆಲವು ರಾಜಕಾರಣಿಗಳು ತಮ್ಮ ಸ್ವಾರ್ಥಕ್ಕೋಸ್ಕರ, ರಾಜಕೀಯ ಬೇಳೆಯನ್ನು ಬೇಯಿಸ್ಕೊಳ್ಳೋದಕ್ಕೋಸ್ಕರ ಜೈ ಶ್ರೀರಾಮ್ ಘೋಷಣೆಯನ್ನ ದುರುಪಯೋಗ ಪಡಿಸ್ಕೊಳ್ತಾ ಇರೋದನ್ನ ನೋಡ್ತಾ ಇದ್ರೆ ಖಂಡಿತವಾಗ್ಲೂ ಇದು ಎಂಥ ದುರದೃಷ್ಟಕರ ಅನ್ಸುತ್ತೆ. ವಿಚಾರ, ಕುಮಾರಸ್ವಾಮಿಯವರು ನಿನ್ನೆ ಜೈ ಶ್ರೀರಾಮ್ ಘೋಷಣೆಯನ್ನ ಒಂದು ಸಭೆಯಲ್ಲಿ ಕೂಗ್ತಾರೆ. ಆದರೆ ಇದು ಎಷ್ಟು ದಿನ ನಡೆಯುತ್ತೆ ಅಂತ ಗೊತ್ತಿಲ್ಲ. ಯಾಕಂದ್ರೆ ಈ ಹಿಂದೆ ಜಾತ್ಯತೀತ ಅಂತ ಹೇಳ್ಕೊಂಡು ಬಂದ್ರು, ಈಗ ಜೈ ಶ್ರೀರಾಮ್ ಅಂದ್ರು, ನಾಳೆ ಮತ್ತೆ ಇದನ್ನ ಬಿಟ್ಟು ಬೇರೆ ಏನಾದರೂ ಹೇಳೋದಕ್ಕೂ ಕೂಡ ಅಧಿಕಾರಕ್ಕೋಸ್ಕರ ಏನು ಹೇಳೋದಕ್ಕೂ ಕುಮಾರಸ್ವಾಮಿಯವರು ಹಿಂದೆ ಮುಂದೆ ನೋಡಲ್ಲ. ಇವರ ಈ ಕೆಟ್ಟ ಸಮಯ ಸಾಧಕತನ ಕನ್ನಡಿಗರಿಗೆ ತುಂಬ ಚೆನ್ನಾಗಿ ಗೊತ್ತಾಗಿದೆ. ಯಾಕಂದ್ರೆ ಜನತಾದಳ, ದೇವೇಗೌಡರು ಕಟ್ಟಿ ಬೆಳೆಸಿದಂತಹ JDS ಪಕ್ಷ ಜಾತ್ಯತೀತ ಸಿದ್ಧಾಂತವನ್ನ ಹಿಡ್ಕೊಂಡು ಬಂದಿದ್ದು. ಇಂತಹ ದೇವೇಗೌಡರ ಸಿದ್ಧಾಂತಕ್ಕೆ ಮಸಿ ಬಳಿಯುವಂಥ ಕೆಲಸವನ್ನ ನಿನ್ನೆ ಕುಮಾರಸ್ವಾಮಿಯವರು ಮಾಡಿದ್ದಾರೆ. ಜೊತೆಗೆ ಲಕ್ಷಾಂತರ ಜನ ಜಾತ್ಯತೀತ ಮನಸ್ಥಿತಿ ಇರೋರು, JDS ಪಕ್ಷಕ್ಕೆ ಬೆಂಬಲಿಸಿದಂಥವ್ರು, ಇಂಥವರ ನಂಬಿಕೆಗೆ ದ್ರೋಹ ಮಾಡಿದ್ದಾರೆ ಕುಮಾರಸ್ವಾಮಿಯವರು. ಕುಮಾರಸ್ವಾಮಿಯವರು ನಿನ್ನೆ ಮಾತಲ್ಲಿ ಹೇಳ್ತಾರೆ ಪರಿವರ್ತನೆಗೊಂಡಿದ್ದೀನಿ ಅಂತ. ಅವರು ಪರಿವರ್ತನೆಗೊಂಡಿರೋದು ಮನಸ್ಸಿಂದ ಅಲ್ಲ, ಬದಲಿಗೆ ತಮ್ಮ ಅಧಿಕಾರ ದಾಹ ಏನಿದೆ ಅದಕ್ಕೋಸ್ಕರ ಪರಿವರ್ತನೆ ಆಗಿದ್ದಾರೆ, ಸಿದ್ಧಾಂತವನ್ನ ಪರಿವರ್ತಿಸಿದ್ದಾರೆ, ಜಾತ್ಯತೀತವನ್ನ ಬಿಟ್ಟು ಹಿಂದುತ್ವವನ್ನ ಹಿಡ್ಕೊಂಡಿದ್ದಾರೆ. ಇದು ಎಷ್ಟು ದಿನ ನಡೆಯುತ್ತೋ ಗೊತ್ತಿಲ್ಲ. ಆದ್ರೆ ಇದೇ ಹಿಂದುತ್ವವನ್ನ ಹಿಡ್ಕೊಂಡು, ಜಾತ್ಯತೀತತೆಯನ್ನ ಬಿಟ್ಟು ಇದೇ ಹಿಂದುತ್ವವನ್ನ ಹಿಡ್ಕೊಂಡು ನೀವು ನಿಜವಾಗ್ಲೂ ಸ್ವಾಭಿಮಾನ ಇರೋರೇ ಆಗಿದ್ರೆ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ ತಾವೇನು ಸ್ಪರ್ಧಿಸಿ ಗೆದ್ದಿದ್ದೀರಿ, ಅಲ್ಲಿ ರಾಜೀನಾಮೆಯನ್ನ ಕೊಟ್ಟು ಮತ್ತೆ ಚುನಾವಣೆಗೆ ಸ್ಪರ್ಧಿಸಿ ಗೆದ್ದು ನಿಮ್ಮ ತಾಕತ್ತು ಏನು ಅನ್ನೋದನ್ನ ತೋರಿಸ್ಬೇಕಾಗಿದೆ. ಕುಮಾರಸ್ವಾಮಿ ಅವರೇ, ಇದು ನಮ್ಮ ಮನವಿ. ನಿಮ್ ನಿಜವಾಗ್ಲೂ ಸ್ವಾಭಿಮಾನ ಇದ್ರೆ ಈ ಕೆಲಸನ ಮಾಡಿ. ಧನ್ಯವಾದಗಳು.